Hi friends, welcome back to our YouTube channel. ಇವತ್ತಿನ ರೆಸಿಪಿ ಬಂದು ಒಂದು ಅದ್ಭುತವಾದ ಮನೆಮದ್ದು ಅಂತ ಕರಿಬಹುದು. ಬಾಣಂತಿಯರ ಪಾಲಿಗೆ ಸಂಜೀವಿನಿ ಅಂತಲೂ ಅನ್ಬೋದು. ಮೂಳೆ, ಮಾಂಸ, ಖಂಡಗಳಿಗೆ ಶಕ್ತಿಯನ್ನು ಒದಗಿಸುವ ಈ ಆಳ್ವಿ ಬೀಜ. ಬನ್ನಿ ಇದರ ಪಾಯಸ ಹೇಗೆ ಮಾಡೋದು ಅಂತ ಸಿಂಪಲ್ ಆಗಿ ನೋಡ್ಕೊಂಡು ಬರೋಣ. ಆಳ್ವಿ ಬೀಜದ ಪಾಯಸ ಮಾಡುವ ವಿಧಾನ: ರಾತ್ರಿ ಮಲಗುವ ಮುನ್ನ ಒಂದು ಅಥವಾ ಎರಡು ಟೀ ಚಮಚದಷ್ಟು ಆಳ್ವಿ ಬೀಜವನ್ನು ತೊಳೆದು ಒಂದು ಲೋಟದಲ್ಲಿ ನೆನೆಸಿಡಿ. ಆಳ್ವಿ ಬೀಜದಲ್ಲಿ ಖನಿಜಾಂಶಗಳಿರುವುದರಿಂದ ಯೂಸ್ವಲಿ ಬಾಣಂತಿಯರಿಗೆ ಹೆರಿಗೆ ನೋವು ನಿವಾರಣೆ ಮಾಡುವುದರಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಹಾಗೂ ತಾಯಿಯಲ್ಲಿ ಎದೆ ಹಾಲು ಹೆಚ್ಚಿಸಲು ಆಳ್ವಿ ಬೀಜದ ಪಾಯಸ ಉಪಯುಕ್ತವಾಗಿದೆ. ಹೌದು ಫ್ರೆಂಡ್ಸ್, ರಿಯಲಿ ಯಾರು ಬಾಣಂತಿಯರಿರ್ತಿರಲ್ಲ ಆ ಟೈಮ್ದಾಗೆ ಸೊ ಒಂದು ಮಿನಿಮಮ್ ಅಂದರೆ ಒಂದು ತಿಂಗಳ ಗಟ್ಟಲೆ ನಮಗೆ ಏನು ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಇದನ್ನು ಸೇವನೆ ಮಾಡೋದಕ್ಕೆ ಪಾಯಸ ಕೊಡ್ತಾರೆ. ಇದರಿಂದ ನಮಗೆ ಎರಡು ರೀತಿಯಿಂದ ಲಾಭ ಆಗುತ್ತೆ. ಒಂದು, ನಮ್ಮ ಮೈಕೈ ನೋವಾಗಿರುತ್ತೆ ಡೆಲಿವರಿ ಆದಮೇಲೆ, ಅದ್ರ ನೋವನ್ನು ನಿವಾರಣೆ ಮಾಡೋದಕ್ಕೆ, ಜೊತೆಗೆ ನಮಗೆ ತಾಯಂದಿರಿಗೆ ಎದೆ ಹಾಲು ಬರುವುದಕ್ಕೆ ಇದು ರಾಮಬಾಣ ಅಂತ ಹೇಳ್ಬೋದು. ಇದು ಹಳೆ ಕಾಲದ ರೆಸಿಪಿ ಅಂತ ಹೇಳ್ಬೋದು. ತುಂಬ ಯೂಸ್ ಇದೆ. ಇದನ್ನು ನಾವು ಉಂಡೆ ಮಾಡಿ ನಾವು ತಿನ್ಬೋದು. ನೋಡ್ಬೋದು, ಇಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ತೆಗೆದು ನೋಡಿದ್ರೆ ಈ ಥರ ಚೆನ್ನಾಗಿ ಉಬ್ಕೊಂಡಿರುತ್ತೆ. ಇವಾಗ ಇದನ್ನು ನಾನು ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ನಾನು ಇಲ್ಲಿ ಎರಡು ಟೀ ಸ್ಪೂನ್ದಷ್ಟು ಆಳ್ವಿ ಬೀಜವನ್ನು ಯೂಸ್ ಮಾಡಿದ್ದೇನೆ. ಇದನ್ನು ಇಬ್ಬರಿಗೆ ಆಗುವಷ್ಟು ಇದೆ. ನೀವು ಒಬ್ಬರಿಗೆ ಏನಾದರೂ ಸೇವನೆ ಮಾಡೋದಿದ್ದರೆ ಒಂದು ಟೀ ಚಮಚದಷ್ಟು ಯೂಸ್ ಮಾಡಿದರೆ ದಿನನಿತ್ಯ ಸಾಕಾಗುತ್ತೆ. ಇದು ಆದಷ್ಟು ಡೈಲಿ ಮತ್ತು ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಟೀ ಕುಡಿಯುವ ಬದಲು ಇದನ್ನು ಯೂಸ್ ಮಾಡ್ಕೋಬೇಕು. ಇವಾಗ ನಾನು ಅದಕ್ಕೆ ಎರಡು ಕಪ್ಪಿನಷ್ಟು ನೀರನ್ನು ಹಾಕಿ ಚೆನ್ನಾಗಿ ಕುದಿಯುವುದಕ್ಕೆ ಇಡ್ತಾ ಇದ್ದೀನಿ. ಹಾಗೆ ಇದನ್ನು ಕೈ ಕಾಲು ಮುರಿದುಕೊಂಡರೆ ಅಥವಾ ಒಂದು ವೇಳೆ ಮೂಳೆಗಳು ಕಟ್ಟಾಗಿದ್ದರೆ ಅಂಥವರಿಗೆ ಈ ಆಳ್ವಿ ಬೀಜದ ಪಾಯಸವನ್ನು ಕೆಲವು ತಿಂಗಳ ಕಾಲ ಕುಡಿಯುವುದರಿಂದ ಮೂಳೆಗಳ ಜೋಡಣೆಗೆ ಸಹಾಯ ಮಾಡುತ್ತದೆ ಅಂತ ಹೇಳ್ತಾರೆ. ಮಾಂಸಖಂಡಗಳನ್ನು ಬಲಪಡಿಸಿಕೊಳ್ಳಲು ಆಳ್ವಿ ಬೀಜಗಳ ಉಂಡೆಗಳ ಸೇವನೆಯು ಕೂಡ ಮೂಳೆಗಳನ್ನು ಗಟ್ಟಿಯಾಗಿಸಲು ಸಹಾಯ ಮಾಡುತ್ತೆ ಅಂತಲೂ ಹೇಳ್ತಾರೆ. ನೋಡ್ಬೋದು, ಇಲ್ಲಿ ಚೆನ್ನಾಗಿ ಕುದಿ ಬರ್ತಾ ಇದೆ. ಇದು ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ, ತುಂಬ ಕಡಿಮೆ ಟೈಮಲ್ಲಿ ಮಾಡುವಂಥ ಪಾಯಸ ಅಂತ ಹೇಳ್ಬೋದು. ಇದಕ್ಕೆ ನೀವು ಎಷ್ಟು ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಸೇರಿಸ್ಬೋದು, ಸಕ್ಕರೆಯಲ್ಲಿ ಸೇರಿಸುವುದಿಲ್ಲ. ಆದಷ್ಟು ಆಳ್ವಿ ಬೀಜವನ್ನು ಕುದಿಸಿದ ನಂತರ ನೀವು ಅದಕ್ಕೆ ಬೆಲ್ಲವನ್ನು ಸೇರಿಸಿ, ನಿಮಗೆ ಜಾಸ್ತಿ ಸ್ವೀಟ್ ಇಷ್ಟ ಇದ್ದರೆ ನೀವು ಜಾಸ್ತಿ ಹಾಕ್ಬೋದು. ಇಲ್ಲಿ ನಾನು ಅರ್ಧ ಕಪ್ಪಿನಷ್ಟು ಬೆಲ್ಲವನ್ನು ಸೇರಿಸ್ತಾ ಇದ್ದೀನಿ. ಆಳ್ವಿ ಬೀಜ ಸ್ವಲ್ಪ ಒಗರಾಗಿರುತ್ತೆ, ಹಾಗಾಗಿ ಟೇಸ್ಟ್ ಬ್ಯಾಲೆನ್ಸ್ ಆಗಲಿ ಅಂತ ಇಲ್ಲಿ ಬೆಲ್ಲವನ್ನು ಯೂಸ್ ಮಾಡ್ತಾ ಇದ್ದೀವಿ. ಸೊ ಬೆಲ್ಲದಿಂದನೂ ತುಂಬಾ ಬೆನಿಫಿಟ್ಸ್ ಇದೆ. ಹಾಗಾಗಿ ಯಾರಿಗೆ ಗಾಯ ಆಗಿರುತ್ತೆ ಅಥವಾ ಏನು ಮೂಳೆಗಳು ಗಟ್ಟಿಯಾಗಿರಲ್ಲ ಅಂತ ಅನ್ಕೋತಾರಲ್ಲ, ಅವ್ರಿಗೆ ಇದು ದಿನನಿತ್ಯ ಬೆಳಗಿನ ಸೇವನೆ ತುಂಬ ಒಳ್ಳೆಯದು ಅಂತ ಹೇಳ್ಬೋದು.
ಇದನ್ನು ನಾವು ಸುಮಾರು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಕುದಿಸಿದ್ರೆ ಸಾಕಾಗುತ್ತೆ. ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕಿದ ನಂತರ ನೀವು ಜಸ್ಟ್ ಕರಗುವವರೆಗೆ ಬಿಟ್ಟರೆ ಸಾಕು, ಜಾಸ್ತಿ ಕುದಿಸುವ ಅವಶ್ಯಕತೆ ಇಲ್ಲ. ಹಾಗೆ ಮಹಿಳೆಯರ ಸಮಸ್ಯೆಗೆ ರಾಮಬಾಣ ಅಂತಲೂ ಕರಿಬಹುದು. ಹೆಣ್ಣು ಮಕ್ಕಳು ಋತುಮತಿಯಾದಾಗ ಈ ಆಳ್ವಿ ಬೀಜಗಳಿಂದ ಮಾಡಿದ ಪಾಯಸವನ್ನು ಕುಡಿದರೆ ಅವರಿಗೆ ಸೊಂಟ ನೋವು ಬರಲ್ಲ ಅಂತ ಹೇಳ್ತಾರೆ. ಹಾಗೆ ಪ್ರತಿ ತಿಂಗಳ ಪೀರಿಯಡ್ ಸಮಯದಲ್ಲಿ ಹೆಣ್ಣು ಮಕ್ಕಳಿಗೆ ಸೊಂಟ ನೋವು ಇರ್ಬೋದು ಅಥವಾ ಕಾಲಿನ ಸೆಳೆತಗಳು ಇರ್ಬೋದು. ಆ ಟೈಮ್ದಲ್ಲಿ ನಮಗೆ ಈ ಥರ ಆಳ್ವಿ ಬೀಜಗಳ ಸೇವನೆಯಿಂದ ಮೂಳೆಗಳು ಗಟ್ಟಿಯಾಗುತ್ತೆ. ನಮಗೆ ಮಂತ್ಲಿ ಆ ಪ್ರಾಬ್ಲಮ್ ಬಂದಾಗ ಸಮಸ್ಯೆಗಳು ಆಗೋದು ತುಂಬಾ ಕಡಿಮೆ ಆಗುತ್ತೆ. ಹಾಗಾಗಿ ಆದಷ್ಟು ಇದರ ಸೇವನೆ ಮಾಡಿ ಅಂತ ಎಲ್ಲರಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ಪೆಷಲಿ ನಾವು ಮಹಿಳೆಯರು ಇದನ್ನು ಜಾಸ್ತಿ ಬಳಕೆ ಮಾಡುವುದರಿಂದ ನಮ್ಮ ಆರೋಗ್ಯವನ್ನು ನಾವು ಹೆಚ್ಚಿಸ್ಕೊಳ್ಬೋದು. ಇದನ್ನು ಪಾಯಸದ ರೂಪದಲ್ಲಿ ಅಥವಾ ಉಂಡೆಗಳನ್ನು ಮಾಡಿ ಉಂಡೆಯ ರೂಪದಲ್ಲಿ ನಾವು ತಿನ್ನುವುದರಿಂದ ನಮ್ಮ ಮೂಳೆಗಳನ್ನು ಗಟ್ಟಿ ಮಾಡಿಕೊಳ್ಳಬಹುದು. ಪಾಯಸ ರೆಡಿಯಾಗಿದೆ. ಇದಕ್ಕೆ ನೀವು ಬೇಕಾದರೆ ಹಾಲು ಅಥವಾ ತುಪ್ಪ ಸೇರಿಸಿ ನೀವು ಸೇವನೆ ಮಾಡ್ಬೋದು. ಇದು ಸ್ವಲ್ಪ ಬಿಸಿ ಬಿಸಿ ಇದ್ದಾಗೆ ಕುಡಿದ್ರೆ ಟೇಸ್ಟಿಯಾಗಿ ಬರುತ್ತೆ. ಇದನ್ನು ನಾವು ತುಂಬ ತೆಳುವಾಗಿಯೂ ಮಾಡ್ಕೋಬಾರ್ದು, ತುಂಬ ಗಟ್ಟಿಯಾಗಿಯೂ ಮಾಡ್ಕೋಬಾರ್ದು. ಈ ಥರ ನೀವು ಬೆಳಗ್ಗೆ ಹೇಗೆ ಟೀ ಕುಡಿತೀರ ಅದೇ ಥರ ಈ ಥರ ಮಾಡಿಕೊಂಡು ದಿನನಿತ್ಯ ನೀವು ಸೇವನೆ ಮಾಡ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡೋದ್ರಿಂದ ನಾನು ಹಾಕುವ ನೆಕ್ಸ್ಟ್ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಮತ್ತು ನಿಮಗೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Thank you for watching.